ಎಲ್ಲರಿಗೂ ನಮಸ್ಕಾರ. ಅಂಕಿತ ಹಯವದನ ಹಾಡು ದೇವರ ದೇವನೇ ಕಾಯೋ. ದೇವರ ದೇವನೇ ಕಾಯೋ ದೇವಕಿ ನಂದನೆ, ದೇವರ ದೇವನೇ ಕಾಯೋ, ದೇವರ ದೇವನೇ ಕಾಯೋ ದೇವಕಿ ನಂದನೆ, ದೇವರ ದೇವ ಕಾಯೋ. ಕಾಯೋ ಜೀವರಾಶಿಗಳಿಗೆ ಸಂಜೀವನ ದೇವನೇ ಕಾಯೋ, ಕಾಯೋ ಜೀವರಾಶಿಗಳಿಗೆ ಸಂಜೀವ ದೇವನೇ ಕಾಯೋ, ದೇವರ ದೇವನೇ ಕಾಯೋ. ಮಕರಿ ಕೈಗೆ ಸಿಕ್ಕ ಮಾನಭಂಗಗೊಂಡ, ಮಕರಿ ಕೈಗೆ ಸಿಕ್ಕ ಮಾನಭಂಗಗೊಂಡ, ದಿನ ಪ್ರಕೃತಿ ಬಂಧನದಿಂದ, ದಿನ ಪ್ರಕೃತಿ ಬಂಧನದಿಂದ ಪಾಡು ಬಡುತ್ತಿದ್ದೆನಯ್ಯ. ದೇವರ ದೇವನೇ ಕಾಯೋ, ದೇವ ದೇವರ ದೇವನೇ ಕಾಯೋ. ಕಾಮವೆಂಬ ಕಡುವೈರಿ ಕಂಡ ಕಂಡ ಕಡೆಗೆನ್ನ, ಕಾಮವೆಂಬ ಕಡುವೈರಿ ಕಂಡ ಕಂಡ ಕಡೆಗೆನ್ನ, ಸೀಮೆಯೊಳು ಸುಳಿವಂತೆ ಶ್ರೀಧರ ಮಾಡಿದ ನೋಡು, ಸೀಮೆಯೊಳು ಸುಳಿವಂತೆ ಶ್ರೀಧರ ಮಾಡಿದ ನೋಡು. ದೇವರ ದೇವನೇ ಕಾಯೋ ದೇವಕಿ ನಂದನೇ, ದೇವರ ದೇವನೇ ಕಾಯೋ. ಶ್ರೀಹಯವದನ ನೀನು ಶ್ರಿತಜನ ಕಾಮಧೇನು, ಶ್ರೀಹಯವದನ ನೀನು ಶ್ರಿತಜನ ಕಾಮಧೇನು, ಮಹಂತನೆಂಬುದ ಕೇಳಿ ಮೆಚ್ಚಿ ಬಂದೇನಯ್ಯ ನಿನ್ನ, ಮಹಂತನೆಂಬುದ ಕೇಳಿ ಮೆಚ್ಚಿ ಬಂದೆನಯ್ಯ ನಿನ್ನ. ದೇವರ ದೇವನೇ ಕಾಯೋ ದೇವಕಿ ನಂದನೆ, ದೇವರ ದೇವನೇ ಕಾಯೋ, ದೇವರ ದೇವನೇ ಕಾಯೋ ದೇವಕಿ ನಂದ, ದೇವರ ದೇವನೇ ಕಾಯೋ. ಧನ್ಯವಾದಗಳು.